ನೋಡಿ, ಚಿರೋಟಿ ರವೆಯಲ್ಲಿ ಈ ಥರ ರೊಟ್ಟಿ ಮಾಡ್ಕೊಳ್ಳಿ. ದೊಡ್ಡವರು ಚಿಕ್ಕವರು ಎಲ್ಲರಿಗೂ ತಿನ್ಬೋದು. ಸಂಜೆವರೆಗೂ ಸಾಫ್ಟಾಗೇ ಇರುತ್ತೆ. ಇದಕ್ಕೆ ನಾನು ಮೆಂತ್ಯ ಸೊಪ್ಪಿಂದು ತವೆ ಮಾಡಿದ್ದೀನಿ. ಇದಕ್ಕೋಸ್ಕರ ನಾನು ಒಂದು ಲೋಟ ಚಿರೋಟಿ ರವೆ ತಗೋತಾ ಇದ್ದೀನಿ ನೋಡಿ. ಈ ಥರ ಸಣ್ಣಕ್ಕಿರಬೇಕು. ಇದು ತಗೊಂಡ್ರೆ ಯಾರು ಬೇಕಾದ್ರೂ ಉಜ್ಬೋದು ನೋಡಿ, ಸ್ವಲ್ಪನೂ ಅರಿಯೋದಿಲ್ಲ, ಮುರಿಯೋದಿಲ್ಲ. ಚಿರೋಟಿ ರವೆ ಒಂದು ಲೋಟಕ್ಕೆ 1.25 ಲೋಟ ನೀರು ಹಾಕ್ಕೊತಾ ಇದ್ದೀನಿ. ಒಂದು ಬಾಣಲಿ ಇಟ್ಬಿಟ್ಟು 1.25 ಲೋಟ ನೀರು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕೋದ್ರಿಂದ ಕರೆಕ್ಟಾಗಿ ನಾವು ರವೆ ಹಾಕಿದ್ರೂ ಉಂಡೆ ಕಟ್ದಿರ ಇರುತ್ತೆ. ನಾನೊಂದು ತಟ್ಟೆ ಒಳಗೆ ಹಾಕ್ಕೊಂಡಿದ್ದೆ ರವೆ, ಆ ಲೋಟದಲ್ಲೇ ನೀರು ಹಾಕಲಿಕ್ಕೆ. ಇವಾಗ ನೋಡಿ, ನಾವು ನೋಡ್ತಾ ಇದ್ದರೆ ನೀರು ಕಮ್ಮಿ ಆಯ್ತೇನೋ ಅನಿಸುತ್ತೆ, ಏನೂ ಆಗೋದಿಲ್ಲ. ಈ ಸಣ್ಣ ಇರುತ್ತಲ್ವ, ಬೆಂದ್ಕೊಂಬಿಡುತ್ತೆ. ಎಲ್ಲ ಮಿಕ್ಸ್ ಆದಮೇಲೆ ಕರೆಕ್ಟಾಗಿ ಆಗುತ್ತೆ. ಇವಾಗ ಈ ಥರ ಬೇಯಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಸ್ಪೂನ್ ತೆಗೆದುಬಿಟ್ಟು ಒಂದು ತಟ್ಟೆ ಮುಚ್ಚಿಟ್ಬಿಡಿ. ಆ ಬೇಗನೆ ಚೆನ್ನಾಗಿ ಇದಾಗುತ್ತೆ. ಸ್ಟವ್ ಆರಿಸ್ಬಿಟ್ಟಿದ್ದೀನಿ ನೋಡಿ. ಈ ಥರ ಎಷ್ಟು ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಟ್ಬಿಡಬೇಕು. ಇದಕ್ಕೆ ನೋಡಿ, ಅರ್ಧ ಕಟ್ಟು ಮೆಂತ್ಯ ಸೊಪ್ಪು ತಗೊಂಡಿದ್ದೀನಿ ತವೆಗೆ. ತೊಗರಿಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ರೌಂಡಿಗೆ ಹಸಿಮೆಣ್ಸಿನ್ಕಾಯಿ ಹಚ್ಚಿಟ್ಕೋಬೇಕು. ಇವಾಗ ಮೆಂತ್ಯ ಸೊಪ್ಪನ್ನು ಸಣ್ಣಕ್ಕೆ ಹಚ್ಕೋಬೇಕು. ಇದು ಉದ್ದು ಹಿಂಗೂ ಹಾಕ್ಬೋದು ತಿನ್ನೋರಿದ್ದರೆ. ಇದು ಹಂಗಂಗೆ ಸಿಗ್ತಾ ಇರುತ್ತೆ, ಮಕ್ಕಳಿಗೆ ಎಲ್ಲ ಇಷ್ಟಪಡಲ್ಲ. ಕಟ್ ಮಾಡಿ ಹಾಕ್ಬಿಡಿ. ಇದು ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ಮತ್ತು ಈ ರೊಟ್ಟಿಗಳಿಗೆ, ಚಪಾತಿಗೂ ಎಲ್ಲದಕ್ಕೂ ಸೆಟ್ ಆಗುತ್ತೆ. ಫಸ್ಟ್ ಅಂದರೆ ಅನ್ನಕ್ಕೆ ಈ ತವೆನೂ ಬಿಸಿ ಇರಬೇಕು, ಅನ್ನನೂ ಬಿಸಿ ಇರಬೇಕು, ತುಪ್ಪ ಹಾಕ್ಕೊಂಡು ತಿನ್ಬೇಕು ನೋಡಿ. ಇವಾಗ ಸಾಸಿವೆ, ಜೀರಿಗೆ, ಇಂಗು, ಕರಿಬೇವು 2 ಕಡ್ಡಿ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಇದೆಲ್ಲ ಚಿಟ್ಪಟ ಅನ್ಸ್ಕೋಬೇಕು. ಇದಕ್ಕೆ ಬೆಳ್ಳುಳ್ಳಿ ಏನು ಹಾಕಲ್ಲ ಅಲ್ವಾ, ಇಂಗು ಕಂಪಲ್ಸರಿ ಹಾಕ್ಕೊಳ್ಳಿ. ರೌಂಡ್ಗೆ ಹಚ್ಚಿದ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಇದು ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡ್ಕೊಂಡಿರೋ ಮೆಂತ್ಯ ಸೊಪ್ಪನ್ನು ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತಟ್ಟೆ ಮುಚ್ಚಿಟ್ಬಿಡಿ. ತುಂಬ ಚೆನ್ನಾಗಾಗುತ್ತೆ. ಇದಕ್ಕೇನು ಟೊಮೊಟೊನೂ ಬೇಡ, ಏನೂ ಬೇಡ ನೋಡಿ, ಏನು ರುಚಿ ಇರುತ್ತೆ ನೀವೇ ನೋಡ್ಕೊಳ್ಳಿ, ಬೇಕಾದ್ರೆ ಮಾಡಿ. ಆ ಬೇಳೆ ಬೇಯಿಸಿಟ್ಕೊಂಡ್ಬಿಟ್ರೆ ಆಗೋಯ್ತು ನೋಡಿ. ಇದೆಲ್ಲ ಈಸಿ ಪ್ರೊಸೆಸ್ಸೇ, ಹೆಚ್ಚಿಗೆ ಮಸಾಲೆಗಳು ಇಲ್ಲ. ಹಬ್ಬಗಳ ದಿವಸನೂ ಮಾಡ್ಕೋಬೋದು, ವಾರಗಳ ದಿವಸ ಮಡಿ ಇದ್ದಾಗೂ ಎಲ್ಲ ಮಾಡ್ಕೋಬೋದು. ಈರುಳ್ಳಿ ಬೆಳ್ಳುಳ್ಳಿ ಏನೂ ಇಲ್ಲ, ಹಿಂಗೂ ಒಂದಿದ್ದರೆ ಸಾಕು ನೋಡಿ. ಮುಚ್ಚಿಟ್ಬಿಡಿ ನೋಡಿ. ನಾನು ಮಧ್ಯೆ ಇನ್ನೊಂದು ಸರಿ ಕಲಸಿಟ್ಟಿದ್ದೀನಿ, ಅಷ್ಟಿರೋದು ಇಷ್ಟ ಆಗ್ಬಿಡ್ತು ನೋಡಿ. ಇವಾಗ ಬೇಯಿಸ್ಕೊಂಡಿರೋ ತೊಗರಿಬೇಳೆಯನ್ನು ಇದರಲ್ಲಿ ಹಾಕ್ಬಿಟ್ಟು ನೋಡಿ ಬೇಯಿಸಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೇಳೆ ಜಾಸ್ತಿನೇ ಇಡ್ಸುತ್ತೆ. ಒಂದು ದೊಡ್ಡ ಕಟ್ಟು ಹಾಕ್ಬೋದು ಇಬ್ಬರಿಗೆ, ಅಷ್ಟು ರುಚಿ ಇರುತ್ತೆ. ಯಾರೂ ಹ್ಞೂ ಅನ್ನಲ್ಲ. ಮಧ್ಯಾಹ್ನಕ್ಕೂ ಬೆಳಗ್ಗೆ ತಿಂಡಿಗೂ ಎರಡಕ್ಕೂ ಮಾಡ್ಕೊಂಬಿಡ್ಬೋದು, ತುಂಬಾ ರುಚಿ ಇರುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇನ್ನು ಸ್ವಲ್ಪ ಉಪ್ಪೇನಾದ್ರು ಇಡಿಸಿದ್ರೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಆಗೋಯ್ತು ನೋಡಿ. ಈ ರವೆ ರೊಟ್ಟಿನೂ ಅಷ್ಟೇ, ಚೆನ್ನಾಗಿ ನಾದ್ಕೊಂಬಿಟ್ರೆ ಬ್ಯಾಚುಲರ್ಸು, ಈ ಹೊಸ್ದಾಗಿ ಅಡುಗೆ ಕಲಿಯೋರು ಎಲ್ಲ ಮಾಡ್ಬೋದು. ನಮಗೇನೆ ತಿಂಡಿ ಇಷ್ಟು ಈಸಿಯಾಗಿ ಮಾಡಿಬಿಟ್ವಾ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ರವೆದು ಮಾಡೋದ್ರಿಂದ ಡಯಾಬಿಟೀಸ್ ಇರೋರು ಎಲ್ಲರಿಗೂ ಯೂಸ್ ಆಗುತ್ತೆ. ಈ ವಯಸ್ಸಾದವ್ರು ಇರೋರ್ಗು ಚೆನ್ನಾಗಿ ತಿನ್ಬೋದು, ಅವ್ರಿಗೂ ಮೆತ್ತಗಿರುತ್ತೆ. ಲಾಸ್ಟಿಗೆ ಕೊತ್ತಂಬರಿ ಒಂದು ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದು ಕುದಿ ಬರ್ಸ್ಕೊಂಡು, ಇದು ಈ ಹದಕ್ಕಿರಬೇಕು, ನೀರು ಸ್ವಲ್ಪ ಹಾಕ್ಕೋಬೇಕು, ಈ ಹದಕ್ಕೆ ಬರುತ್ತೆ. ಆಮೇಲೆ ನೋಡಿ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಇವಾಗ ಹಿಟ್ಟಿಟ್ಟಿದ್ವಲ್ವ, ಇದನ್ನ ತಗೊಂಡು ಚೆನ್ನಾಗಿ ನಾದ್ಕೋಬೇಕು. ಈ ಬೌಲಲ್ಲೇ ನಾದೋಣ ಅಂತ ನೋಡಿದೆ, ಕೈಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ನಾದಿ, ಎಷ್ಟು ಶಕ್ತಿ ಬಿಟ್ಟರೆ ಆಗಲಿಲ್ಲ. ಮತ್ತು ನಾನು ನೋಡಿ ಸ್ಲ್ಯಾಬ್ ಮೇಲೆ ಹಾಕ್ಕೊಂಡು ಇದು ನೋಡಿ ಹಿಟ್ಟು ಥರ ಆಗಿಬಿಡುತ್ತೆ. ಅಕ್ಕಿ ಹಿಟ್ಟು ಮಾಡ್ತೀವಲ್ಲ ಆ ಥರ ರವೆ ಕಾಣೋದೇ ಇಲ್ಲ. ಈ ಥರ ನಾದ್ಕೊಂಡ್ಬಿಡಬೇಕು ಒಂದೆರಡು ನಿಮಿಷ. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ಈ ಥರ ಉಂಡೆ ಮಾಡಿಬಿಟ್ಟು ಹಿಟ್ಟಲ್ಲಿ ಈ ಕಡೆ ಆ ಕಡೆ ಅದು ಚಪಾತಿ ಉಜ್ತೀವಲ್ವ ಆ ಥರ ಉಜ್ಕೋಬೇಕು. ಒಂದು ಲೋಟಕ್ಕೆ ನೋಡಿ 6 ಆಯಿತು, ಒಂದಿಬ್ಬರು ತಿನ್ಬೋದು ಆರಾಮಾಗಿ. ಪಪ್ಪು ಜಾಸ್ತಿ ಹಾಕ್ಕೊಂಡು ಅಥವಾ ಇದು 2 ಚಪಾತಿ ತಿಂದರೆ ಸಾಕು, ಹೊಟ್ಟೆ ತುಂಬುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಒಂಚೂರು ಅರಿಯಲ್ಲ, ಆರಾಮಾಗಿ ಮಾಡ್ಕೋಬೋದು. ನಾನು ಅದಕ್ಕೆ ಎಲ್ಲೂ ಫಾಸ್ಟ್ ಫಾರ್ವರ್ಡು ಏನೂ ಮಾಡಲಿಲ್ಲ. ನೀವು ನೋಡಲಿ ಹಾಗೇ ಎಷ್ಟು ಚೆನ್ನಾಗಿ ಮಾಡ್ಕೋಬೋದು ಅಂತ ಎಲ್ಲರಿಗೂ ಹೌದು ಮಾಡ್ಕೋಬೋದು ಅನಿಸುತ್ತಲ್ವ ನೋಡಿದರೆ. ಅದಕ್ಕೋಸ್ಕರ ಈ ಹೊಸ್ದಾಗಿ ಕಲಿಯೋರು ಈ ಭಯ ಇಲ್ದಿರ ಮಾಡ್ಕೊಳ್ಳಿ. ಇದು ಈ ರವೆ ನಾದ್ಕೊಳ್ಳೋದ್ರಲ್ಲಿದೆ ನೋಡಿ ಎಷ್ಟು ಚೆನ್ನಾಗಿ, ರುಚಿನೂ ಅಷ್ಟೇ ಸೂಪರಾಗಿತ್ತು. ಹೆಂಗೆ ಉಬ್ಕೊಂಡು ಬರುತ್ತೆ ಗೊತ್ತಾ? ಸ್ವಲ್ಪ ಚೆನ್ನಾಗಿ ಕಾಯಬೇಕು ಹೆಂಚು. ಆಮೇಲೆ ಈ ಕಡೆ ಆ ಕಡೆ ತಿರುಗಿಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಬುಸ್ ಅಂತ ಡಬಲ್ ಮೇಲೊಂದು ಲೇಯರು ಕೆಳಗೊಂದು ಲೇಯರು ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಹೆಂಗೆ ಎತ್ಕೊಳ್ಳುತ್ತಾ. ಮಾಡ್ತಿದ್ರೆ ನೋಡ್ತಿದ್ರೆ ಖುಷಿ ಆಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ರುಚಿನೂ ಅಷ್ಟೇ, ರವೆದು ಗೊತ್ತಾಗುತ್ತಲ್ವ ರುಚಿ ಹೆಂಗಿರುತ್ತೆ ಅಂತ, ತುಂಬಾ ರುಚಿಯಾಗಿರುತ್ತೆ. ಮಿಸ್ ಮಾಡ್ದಿರ ಮಾಡ್ಕೊಂಡು ನೋಡಿ. ಈ ತವೆಗೂ ಈ ಇದಕ್ಕೂ ಸೂಪರಾಗಿತ್ತು ಕಾಂಬಿನೇಷನ್ನು. ಅವನು ಬೇಕಾದವರು ನಿಂಬೆ ಹಣ್ಣು ಸ್ವಲ್ಪ, ನಿಂಬೆ ಹುಳಿ ಸ್ವಲ್ಪ ಹಿಂಡ್ಕೋಬೋದು. ನಾನು ಇದನ್ನ 3 ಮಾಡಿದ್ದೀನಿ, 2 ಉಂಡೆ ಇತ್ತು. ಒಂದು ಉಂಡೆನ ದೊಡ್ಡದೊಂದು ಮಾಡಿ ಇನ್ನೊಂದು ಉಂಡೆನ ಸಣ್ಣ 2 ಮಾಡಿದ್ದೀನಿ. ಇದು ನನಗೆ ಮಾಡ್ಕೊಂಡಿದ್ದು. ಈ ತವೆ ನೋಡಿ ಒಂದು ದೊಡ್ಡ ಬೌಲ್ ತಗೊಂಡಿದ್ದೀನಿ, ಎಷ್ಟು ಸಾಫ್ಟಾಗಿದೆ ಗೊತ್ತಾಗ್ತಾ ಇದೆ ಅಲ್ವಾ ನಿಮಗೆ. ಇಷ್ಟು ರೊಟ್ಟಿ ತಗೊಂಡು ನೋಡಿ, ಜಾಸ್ತಿ ತವೆ ತಗೊಂಡು ಬಾಯಿಗೆ ಇಟ್ಕೊಂಡು ಬಾಯಿಗೆ ಮುಚ್ಚಿ ಬಾಯೆಲ್ಲ ಸ್ಪ್ರೆಡ್ ಆಗುತ್ತಲ್ಲ, ಆ ಮೆಂತ್ಯ ಘಮ, ಬೇಳೆದು ಒಂಥರ ಹದವಾಗಿ ಬರುತ್ತೆ ಆ ಘಮ, ತುಂಬಾ ಖುಷಿ ಆಗುತ್ತೆ. ಇಲ್ಲಿ ನೋಡಿ 6 ಉಂಡೆ ಆಗಿತ್ತಲ್ವ, 3 ಒಬ್ರಿಗೆ, ನಾನು 2, ಇನ್ನೊಂದಿತ್ತಲ್ವ ಅದರಲ್ಲಿ ನೋಡಿ ಈ ಬಾಣಲಿಗೆ ಮೆತ್ಕೊಂಡಿರೋದು ಎಲ್ಲ ತೆಗೆದು ಈ ಥರ ಕೋಡ್ಬಳೆ ಮಾಡಿ ಹೆಂಚಲ್ಲಿ ಎಣ್ಣೆ ಹಾಕ್ಬಿಟ್ಟು ಈ ಕಡೆ ಆ ಕಡೆ ಫ್ರೈ ಮಾಡಿ ಆ ಬಿಸಿಗೆ ಇಟ್ಬಿಟ್ಟೆ. ಫುಲ್ ಕ್ರಿಸ್ಪಿ ಆಗಿತ್ತು. ಇಷ್ಟ ಆಯ್ತಾದರೆ ಮಾಡ್ಕೊಂಡು ನೋಡಿ. Like, share, subscribe.